ಮಿತಿ ಮೀರಿದ ಕಾಡಾನೆ ಹಾವಳಿ, ರಸ್ತೆ ತಡೆದು ರೈತರ ಆಕ್ರೋಶ, ಬಸ್ಗಾಗಿ ಸಾರ್ವಜನಿಕರ ಪರದಾಟ. ಅರೆಹಳ್ಳಿ, ಬೇಲೂರು ತಾಲೂಕಿನ ತಗರೆ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಇಂದು ಕಾಡಾನೆ ಹಾವಳಿ ಮಿತಿ ಮೀರಿದ ಹಿನ್ನೆಲೆ ಸುತ್ತಮುತ್ತಲಿನ ರೈತರು, ಸಾರ್ವಜನಿಕರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ಘಟನೆ ವರದಿಯಾಗಿದೆ. ಇಂದು ಬೆಳಿಗ್ಗೆ ಸುಮಾರು ಹತ್ತರ ಹೊತ್ತಿಗೆ ಚಿಕ್ಕೊಲೆ, ಜಗಬೋರನಲ್ಲಿ, ತಗರೆ ಸೇರಿದಂತೆ ಸುತ್ತಮುತ್ತಲಿನ ನೂರಾರು ರೈತರು, ಸಾರ್ವಜನಿಕರು ಸಕಲೇಶಪುರ ಬೇಲೂರು ಮುಖ್ಯ ರಸ್ತೆಗೆ ಟ್ರ್ಯಾಕ್ಟರ್ ಅನ್ನು ಅಡ್ಡ ನಿಲ್ಲಿಸಿ ಪ್ರತಿಭಟನೆ ನಡೆಸುತ್ತಾ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ರಸ್ತೆ ಬದಿಯಲ್ಲಿಯೇ ಶಾಮಿಯಾನ ಹಾಕಿ ಮಳೆ ಬಂದರೂ ಲೆಕ್ಕಿಸದೆ ಸಚಿವರಿಗಾಗಿ ಕಾದು ಹೋರಾಟ ಮುಂದುವರೆಸಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ವಲಯ ಅರಣ್ಯಾಧಿಕಾರಿಯವರನ್ನು ತರಾಟೆಗೆ ತೆಗೆದುಕೊಂಡು ಈ ಕೂಡಲೇ ಜಿಲ್ಲಾಧಿಕಾರಿಗಳು, ಅರಣ್ಯ ಸಚಿವರು ಸ್ಥಳಕ್ಕೆ ಆಗಮಿಸಬೇಕು ಎಂದು ಪಟ್ಟು ಹಿಡಿದು ಪ್ರತಿಭಟನೆ ಮುಂದುವರೆಸಿದರು. ಈ ವೇಳೆ ಗ್ರಾಮ ರೈತ ಮುಖಂಡ ಚಂದ್ರೇಗೌಡ ಮಾತನಾಡಿ, ಕಳೆದೆರಡು ತಿಂಗಳಿನಿಂದ ನಮ್ಮ ಗ್ರಾಮದ ಸುತ್ತಮುತ್ತ ಸುಮಾರು ಏಳೆಂಟು ಕಾಡಾನೆಗಳ ಹಿಂಡು ಬಿಡು ಬಿಟ್ಟಿದ್ದು ದಿನನಿತ್ಯ ಬೆಳೆ ಹಾನಿಯಾಗುತ್ತಿದ್ದರೂ ಅರಣ್ಯ ಇಲಾಖೆ ಸುಮ್ಮನಿದೆ. ಕಾಡಾನೆಗಳನ್ನು ಈ ಕೂಡಲೇ ಅರಣ್ಯಕ್ಕೆ ಓಡಿಸಬೇಕು, ಹಾನಿಯಾದ ಬೆಳೆಗೆ ಸೂಕ್ತ ಪರಿಹಾರ ನೀಡಬೇಕು. ಎಲ್ಲ ರೈತರು ಚಿನ್ನವನ್ನು ಅಡವಿಟ್ಟು ಬ್ಯಾಂಕಿನಿಂದ ಸಾಲ ಪಡೆದು ಬೆಳೆಯನ್ನು ಬೆಳೆದು ಇನ್ನೇನು ಅವುಗಳು ಫಸಲು ನೀಡುತ್ತವೆ, ಸಾಲ ತೀರಿಸಬಹುದು ಎನ್ನುವಷ್ಟರಲ್ಲಿ ಕಾಡಾನೆಗಳು ದಾಂಧಲೆ ನಡೆಸಿ ಬೆಳೆ ನಾಶ ಮಾಡುತ್ತಿದೆ. ಇಷ್ಟಾದರೂ ನಮ್ಮ ಕೂಗು ಸರ್ಕಾರಕ್ಕೆ ಕೇಳುತ್ತಿಲ್ಲವೇ? ಅರಣ್ಯ ಸಚಿವರು ಇಲ್ಲಿಗೆ ಬರಲೇಬೇಕು, ಇಲ್ಲ ರಾಜೀನಾಮೆ ನೀಡಲಿ ಎಂದು ಆಗ್ರಹಿಸಿದರು. ಈ ವೇಳೆ ಶಿವಕುಮಾರ್, ವಿಶ್ವನಾಥ್ ಆಚಾರ್, ರಘು ಸೇರಿದಂತೆ ನೂರಾರು ರೈತರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ರಸ್ತೆ ತಡೆಯಿಂದ ನೂರಾರು ವಾಹನಗಳು ರಸ್ತೆಯಲ್ಲಿಯೇ ಜಖಂ ಆದ ದೃಶ್ಯಾವಳಿ ಮತ್ತು ಅರೆಹಳ್ಳಿ, ಬೇಲೂರು ಹಾಗೂ ಅನೇಕ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಆಸ್ಪತ್ರೆ, ಕಚೇರಿ, ಶಾಲಾ ಕಾಲೇಜುಗಳಿಗೆ ಸೇರಿದಂತೆ ಇನ್ನಿತರ ಸ್ಥಳಗಳಿಗೆ ತೆರಳಲು ತಗರೆಯ ಮುಖ್ಯ ರಸ್ತೆಯಲ್ಲಿ ನಡೆಯುತ್ತಿರುವ ರಸ್ತೆ ತಡೆ ಹೋರಾಟದ ವಿಷಯ ತಿಳಿಯದೆ ಬೆಳಿಗ್ಗೆಯಿಂದಲೇ ಬಸ್ನ್ನು ಕಾದು ಕಾದು ಬೆಸೆತ್ತಿರುವ ದೃಶ್ಯವೂ ಕಂಡುಬಂದಿದೆ.
ಮೇಡಮ್, ಒಳ್ಳೆ ಐಡಿಯಾ ಕೊಟ್ರಿ. ಇಲ್ಲ, ಅವತ್ತಿನ ಕಂಟಿನ್ಯೂ ಮಾಡಿ ಆಯ್ತು.
ಹಾ, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ.
ಇಲ್ಲ, ಆದೇಶ ಆ ಟೈಪೇ ಮಾಡೋದು ಒಳ್ಳೇದು.
ಬೆಳಗಿಂದ ಒಂಬತ್ತು ಗಂಟೆ ಸಾಯ್ತಾ ಇದೀವಿ ಇಲ್ಲಿ.
ನೀವೇನೇನ್ ನಿಮ್ದು ಹೇಳ್ತಾ ಇದೀರಲ್ಲ, ನಿಮ್ಗೆ ಏನೇನ್ ಬೇಕೋ ಅದೆಲ್ಲ ಹೇಳ್ತಾ ಹೋಗಿ, ನಾವು ಅದನ್ನ ಪ್ರತಿಯೊಂದನ್ನು ಅವರಿಗೆ.
ಐದು ಒಂದ್ಸಲ ಫಸ್ಟ್ ಸಲ ಮಾಡ್ತಾರೆ, ಐದು ಸಲ ಮಾಡ್ತಾರೆ.
ಈ ಸರಿ ಬರ್ಕೊಟ್ಟಿದ್ದೀರಾ?
ಹೌದು.
ಐದು ಸರಿ ತಗೊಂಡೋಗ್ ಕೊಟ್ಟಿದ್ದೀರಾ ಮೇಡಮ್ ಅವರಿಗೆ?
ಮೇಡಮ್, ನಮಗೆ ಅವ್ರು ಕೊಟ್ಟಿರೋ ಡೇಟಿಗೆ ನಾವು ಬರೋದಲ್ಲ. ನಾವು ಇಲ್ಲಿ ಕೂತಿದೀವಿ, ನಾವು ಇಲ್ಲಿ ಕೂತಿದೀವಿ.
ಐದು ಟೈಮ್ ಮೀರಿದೆಯಪ್ಪ ಟೈಮ್ ಅವ್ರದ್ದು.
ಇಲ್ಲಿಗೆ ಈಶ್ವರ್ ಖಂಡ್ರೆ ಸಚಿವರನ್ನ ಕರೆಸಿ ಬರಕ್ಕೆ ಹೇಳಿ. ನಾವು ಇಲ್ಲಿ ಕೂರ್ತೀವಿ, ನಾವು ರೈತರು. ಇಲ್ಲ ಒಡೆದ ಎತ್ತಕ್ಕೆ ಹೋಗ್ತೀವಿ, ಎತ್ತಕ್ಕೆ ಹೋಗಿ. ದಯಮಾಡಿ ಹೇಳಕ್ ಕೆಲ್ಸಕೊಳ್ಳಿ. ಅವ್ರು ಕೊಟ್ಟ ಟೈಮಿಂಗ್ ನಾವು ಕಾಯಕ್ಕಾಗಲ್ಲ ಮೇಡಮ್. ಅವರು ನಮ್ಮಿಂದ ಚುನಾಯಿತರಾಗಿ ನಮ್ಮಿಂದ ಆಯ್ಕೆ ಆಗಿರ್ತಕ್ಕಂಥವ್ರು. ನಾವು ನಾಲ್ಕನೇ ತಾರೀಕು ತನಕ ಕಾಯಕ್ಕಾಗಲ್ಲ. ಇವತ್ತು ಬರಕ್ಕೆ ಹೇಳಿ. ಇವತ್ತೇನ್ ಕೆಲಸ ಇದೆ ಈಶ್ವರ್ ಖಂಡ್ರೆ ಅವರಿಗೆ? ನಾಳೆ ಏನಿದೆ?
ಐದನೇ ಬಾರಿ.
ನಾಳೆ ಯಾರು ಸಾಯ್ತಾರೆ, ಏನ್ ಮಾಡ್ತಾರೆ?
ಬಿಡ್ಸಕ್ಕಾಗುತ್ತಾ ನಿಮ್ ಫಾರೆಸ್ಟ್ ಆಫೀಸರ್ ಕೈಲಿ? ಬಿಡ್ಸಕ್ಕಾಗುತ್ತಾ? ಆಗಲ್ಲ. ಪ್ರತಿಯೊಬ್ಬ ರೈತನು ಚಿನ್ನ ಅಡ ಇಟ್ಟಿದ್ದಾನೆ. ಏನು ಕಡ ಇಟ್ಟಿದ್ದಾನೆ? ಆ ಎಲ್ಲ ಜಮೀನ್ ಮೇಲೆ ಹಾಕ್ತಾನೆ. ಇವತ್ತಿಲ್ಲ ನಾಳೆ ಬೆಳೆ ಕೈಗೆ ಬರುತ್ತೆ ಅಂತ. ಬೆಳೆ ಕೈಗೆ ಬರೋ ಟೈಮಲ್ಲಿ ಆನೆ ಬಂದು ಹಾಳು ಮಾಡಿದ್ರೆ ನಾವ್ ಏನ್ ಮಾಡ್ಕೊಳ್ಳೋಣ ರೈತರು ಹೇಳಿ?
ಎಷ್ಟು ಜನ ಸತ್ತಿದ್ದಾರೆ?
ಆತ್ಮಹತ್ಯೆ ಮಾಡ್ಕೋಬೇಕಷ್ಟೇ.
ಹದಿನೈದು ಲಕ್ಷ ಕೊಡ್ತೀರಾ?
ಗಣೇಶ್.